ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಬಿಡದಿ ಹಾಗೂ ರಾಮನಗರ ಸುತ್ತಮುತ್ತಲಿನ ಗ್ರಾಮದ ಒಂದು ಎಲ್ಲ ಜನತೆ ಕುತೂಹಲಕರವಾಗಿ ನೋಡ್ತಾ ಇರುವಂಥ ವಿಷಯ ಏನಂದ್ರೆ, ಈ ಒಂದು ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಅಭಿವೃದ್ಧಿ ಪ್ರಾಧಿಕಾರದ ಟೌನ್ಶಿಪ್ ಯೋಜನೆಗೆ ಈ ಒಂದು ಎಲ್ಲ ರೀತಿಯ ಸಿದ್ಧತೆ ನಡೆದಿದೆ ಅಂತ ಹೇಳ್ತಾ ಇದ್ದಾರೆ. ಸೊ 9600 ಎಕರೆ ಭೂ ಸ್ವಾಧೀನಕ್ಕೆ ತಯಾರಿ ಕೂಡ ನಡೆದಿದೆ ಅಂತ ಹೇಳಿದ್ದಾರೆ. ಸೊ ಫ್ರೆಂಡ್ಸ್, ಹಾಗಾದ್ರೆ ಬನ್ನಿ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಫ್ರೆಂಡ್ಸ್, ನನ್ನ ಹಿಂದಿನ ವಿಡಿಯೋದಲ್ಲಿ ಏನಾಗಿದೆ ಅಂದರೆ ಕಾಪಿರೈಟ್ ಬಂದಿದೆ. ನಾನು ಆ್ಯಸ್ ಎ ಯೂಟ್ಯೂಬರ್ ಆಗಿ ನಾವು ಯಾವುದೇ ಒಂದು ಸಾಂಗ್ಗಳನ್ನ ಕೆಲವನ್ನ ನಾವು ಕಾಪಿರೈಟ್ ಮಾಡಬಾರ್ದು. ಸೊ ಅದಕ್ಕೆ ನಾನು ಆ ವಿಡಿಯೋನ ಡಿಲೀಟ್ ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋದಲ್ಲಿ ನಾನು ಪೂರ್ತಿ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ ಫ್ರೆಂಡ್ಸ್. ನೋಡಿ, ಈ ಒಂದು ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ಈ ಒಂದು ಟೌನ್ಶಿಪ್ ನಿರ್ಮಾಣಕ್ಕೆ ಈ ಒಂದು ಬಿಡದಿ ಹೋಬಳಿಯ ಸುತ್ತಮುತ್ತ ಸುಮಾರು 9600 ಎಕರೆ ಭೂಸ್ವಾಧೀನಕ್ಕೆ ಒಂದು ಕೈಗೊಳ್ತಾ ಇದೆ. ಇದರ ವಿರುದ್ಧ ಕೆಲವು ಗ್ರಾಮಸ್ಥರು ಈ ಒಂದು ಜಿಲ್ಲಾಧಿಕಾರಿ ಕಚೇರಿವರೆಗೂ ಕೂಡ ನಾವೇನು ಪಾದಯಾತ್ರೆ ನಡೆಸ್ತೀವಿ ಅಂತ ನಿರ್ಧಾರ ಮಾಡ್ತಾ ಇದ್ದಾರೆ. ಏನೆಲ್ಲ ಕೆಲವರು ಹೇಳಿದ್ದಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ತೀನಿ ನೋಡಿ. ಸೊ ಇದು ಒಂದು ಸರ್ಕಾರ ಅಥವಾ ಜನಗಳ ಮಧ್ಯೆ ನಡೀತಾ ಇರುವಂತ ಒಂದು ಒಂದು ಏನ್ ಹೇಳ್ತೀರಾ, ಒಂದು ವಿರೋಧ ಅಂತಾನೆ ಹೇಳ್ಬೋದು. ಈ ಒಂದು ಯೋಜನೆಯಲ್ಲಿ ಏನೇನಾಗ್ತಾ ಇದೆ ನೋಡಿ. ಉದಾಹರಣೆಗೆ ಸುಮಾರು ಬಿಡದಿ ಸಮೀಪದ ಹೊಸೂರು ಗ್ರಾಮದಲ್ಲಿ ಸುಮಾರು ಗ್ರೇಟರ್ ಬೆಂಗಳೂರು ಸ್ಮಾರ್ಟ್ ಸಿಟಿ ನಿರ್ಮಾಣದ ವಿರುದ್ಧ ರೈತರು ಸಭೆ ನಡೆಸಿ ಮಾತಿನ ಚಕಮಕಿಯನ್ನ ಮಾಡಿದ್ದಾರೆ. ಸುಮಾರು 27 ಗ್ರಾಮಗಳಿಂದ ಬಂದಿರ್ತಕ್ಕಂಥ ರೈತರು ಸಭೆಯನ್ನು ನಡೆಸಿ ಅಲ್ಲಿ ಮಾತಿನ ಚಕಮಕಿ ಮತ್ತೆ ಪರಸ್ಪರ ತಳ್ಳಾಟಕ್ಕೆ ಮಡೆ ಮಾಡಿಕೊಟ್ಟಿದ್ದಾರೆ. ಸುಮಾರು ಏನ್ ಹೇಳ್ತಾರೆ ಅವರು, ಸರ್ಕಾರದ ಪರವಾಗಿ ಹೇಳ್ತಾ ಇದ್ದಾರೆ ಮಂತ್ರಿಗಳು. ಏನ್ ಹೇಳ್ತಾರೆ, ಈ ಒಂದು ಗ್ರೇಟರ್ ಬೆಂಗಳೂರನ್ನ ಸುಮಾರು 7 ಪಾಲಿಕೆ ಮಾಡುವುದಾಗಿ ಹೇಳ್ತಾ ಇದ್ದಾರೆ ಡಿ.ಕೆ. ಶಿವಕುಮಾರ್ ಅವರು. ಸೊ ನಾವು ಬಲಪಡಿಸ್ತಾ ಇದ್ದೀವಿ, ಯಾವುದೇ ರೀತಿ ಒಂದು ನಾಶಪಡಿಸ್ತಾ ಇಲ್ಲ. ಈ ಬೆಂಗಳೂರನ್ನ ಗಟ್ಟಿಗೊಳಿಸೋದಕ್ಕೋಸ್ಕರ ಈ ಒಂದು ಗ್ರೇಟರ್ ಬೆಂಗಳೂರನ್ನ ಮಾಡ್ತಾ ಇದೀವಿ, ಸುಮಾರು 7 ಪಾಲಿಕೆ ಮಾಡ್ತೀವಿ ಅಂತ ಅವರು ಹೇಳ್ತಾ ಇದ್ದಾರೆ. ಸೊ ಹಾಗೆ ನೋಡೋದಾದ್ರೆ ಈ ಒಂದು ವಿರೋಧಕ್ಕೆ ಯಾಕೆ ಬರ್ತಾ ಇದೆ ಅಂದ್ರೆ ಜನಗಳಿಗೆ ಯಾವುದೇ ರೀತಿ ಮಾಹಿತಿ ಇಲ್ಲ. ಸೊ ನಮಗೆ ನೋಡಿ, ಈ ಒಂದು ಭೂಸ್ವಾಧೀನ ಪ್ರಕ್ರಿಯೆ ನಮ್ಗೆ ಗೊತ್ತಿಲ್ಲ. ಹಾಗೆ ನೋಡಿದ್ರೆ ಇತ್ತೀಚಿನ ಬೆಳವಣಿಗೆಯನ್ನು ನೋಡೋದಾದ್ರೆ ಫ್ರೆಂಡ್ಸ್ ನೋಡಿ, ಈ ಒಂದು ಹೊಸೂರು ಗ್ರಾಮದಲ್ಲಿ ಈ ಒಂದು ಭೂ ಸ್ವಾಧೀನ ವಿರುದ್ಧ ಪಾದಯಾತ್ರೆ ಮಾಡಬೇಕು ಅಂತ ಮತ್ತೆ ಅಲ್ಲಿ ಸಭೆಯನ್ನು ಕೂಡ ಸೇರಿದ್ರು. ಅಲ್ಲಿ ನೋಡಿ, ಸಭೆಯಲ್ಲಿ ಕೆಲವು ಮುಖಂಡರುಗಳು ಮಾತುಗಳ ಒಂದು ಚಕಮಕಿ ಕೂಡ ನಡೀತು, ಕೈ ಕೈ ಮಿಲಾಯಿಸುವ ಹಂತಕ್ಕೂ ಹೋಯಿತು. ಬೈರಮಂಗಲದ ಮುಖಂಡರಾದಂಥವರು ಸುಮಾರು ಅವ್ರು ಹೇಳ್ತಾ ಇದ್ದಾರೆ, ಕೆಲವು ಮುಖಂಡರುಗಳು ಹೇಳ್ತಾ ಇದ್ದಾರೆ, 18 ವರ್ಷ ಆದ್ರೂ ನಮ್ಮ ಭಾಗ ಕೆಂಪು ಭಾಗದಲ್ಲಿದೆ, ಇದನ್ನು ತೆಗೆಸುವುದು ಹೇರು, ಈ ಅವಧಿಯಲ್ಲಿ 3 ಪಕ್ಷಗಳು ಸರ್ಕಾರ ಬಂದು ಹೋಗಿದೆ, ಹಿಂದೆ ನಾವು ಭೂ ಸ್ವಾಧೀನದ ಪರ ಇದ್ದು ಈಗ ಈ ವಿರುದ್ಧ ನಿಲ್ಲಬೇಕಾದ ಸ್ಥಿತಿಯಲ್ಲಿದ್ದೀವಿ ಅಂತ ಅವರು ಹೇಳ್ತಾ ಇದ್ದಾರೆ. ಸೊ ಇದನ್ನ ಒಂದು ಸ್ಪಷ್ಟ ನಿಲುವನ್ನ ಅವರು ಕೊಟ್ಟಿಲ್ಲ ಇನ್ನು. ಹಾಗೆ ಮುಂದುವರೆದು ಫ್ರೆಂಡ್ಸ್, ಆ ಗ್ರಾಮಸ್ಥರ ಸಭೆಯಲ್ಲಿ ಮಹಿಳೆಯೊಬ್ಬರು ಅಭಿಪ್ರಾಯನ ಹಂಚ್ಕೊಂಡಿದ್ದಾರೆ. ಸೊ ಏನಂದ್ರೆ, ಈ ರೀತಿಯ ಒಂದು ಯೋಜನೆಗಳಿಂದ ರೈತರಿಗೆ ಅನ್ಯಾಯ ಆಗ್ತಾ ಇದೆ, ಅವರ ಜಮೀನುಗಳನ್ನ ಕಿತ್ಕೊಂಡು ಮುಂದೆ ಅವರಿಗೆ ಯಾವ ರೀತಿಯ ಸೌಕರ್ಯಗಳನ್ನು ಮಾಡ್ಕೊಡ್ತಾರೆ ಅನ್ನೋದು ದೊಡ್ಡ ಕ್ವಶನ್ ಆಗಿದೆ. ಸೊ ಈ ಒಂದು ಯೋಜನೆಗಳೇ ನಮ್ಗೆ ಬೇಡ, ನಮ್ಮ ಜಮೀನು ನಮ್ಗಿರ್ಲಿ, ರೈತರ ಪಾಡಿಗೆ ರೈತರನ್ನ ಬಿಟ್ಟುಬಿಡಿ ಅನ್ನೋದು ಅವರ ಹೇಳಿಕೆ ಆಗ್ತಾ ಇದೆ.
ಹಾಗೆ ಅರಳಾಳಸಂದ್ರದ ಕೆಲವು ಮುಖಂಡರುಗಳು ಹೇಳ್ತಾ ಇದ್ದಾರೆ, ಅಭಿವೃದ್ಧಿ ಹೆಸರಲ್ಲಿ ನಮಗೆ ಆಮಿಷ ತೋರಿಸಿ ಒಕ್ಕಲೆಬ್ಬಿಸುವ ಹುನ್ನಾರ ನಡೀತಾ ಇದೆ. ಇದರ ವಿರುದ್ಧ ನಾವೆಲ್ಲರೂ ಒಂದಾಗಿ ಹೋರಾಟ ಮಾಡಬೇಕು. ನಮ್ಮ ನೆಲ ಉಳಿದ್ರೆ ಮಾತ್ರ ನಾವು ಉಳಿತೀವಿ. ಈ ಹೋರಾಟದ ಅಸ್ತಿತ್ವದ ಪ್ರಶ್ನೆಯಾಗಿ ಉಳಿದಿದೆ. ಹಿರಿಯರಿಂದ ಬಂದಿರೋ ಜಮೀನನ್ನು ನಮ್ಮ ಮುಂದಿನ ಪೀಳಿಗೆಗೆ ಉಳಿಸ್ಬೇಕಂದ್ರೆ ಈ ಹೋರಾಟವನ್ನು ಪ್ರತಿಯೊಬ್ಬರು ಮಾಡಲೇಬೇಕು ಅಂತ ಹೇಳ್ತಾ ಇದ್ದಾರೆ. ಕೆಲವರು ಆ ಹಂಚಿಪುರದ ಗ್ರಾಮಸ್ಥರು ಹೇಳ್ತಾ ಇದ್ದಾರೆ, ಸಮಾಧಿಯ ಮೇಲೆ ಕಟ್ಟಡ ನಿರ್ಮಾಣ ಅಂದ್ರೆ ನಮ್ಮ ಹಿರಿಯರಿಂದ ನಮಗೆ ಬಳುವಳಿಯಾಗಿ ಬಂದಿರುವ ಜಮೀನನ್ನ ಯಾರೋ ಬಂದು ಕಿತ್ಕೊಳ್ಳಲು ಬಿಡಬಾರ್ದು. ನಮ್ಮ ಜಮೀನುಗಳಲ್ಲಿ ನಮ್ಮ ಹಿರಿಯರ ಸಮಾಧಿ ಇದೆ. ಭೂ ಸ್ವಾಧೀನವಾದರೆ ಅವುಗಳ ಮೇಲೆ ನಮಗೆ ಯಾವುದೇ ರೀತಿಯ ಅಧಿಕಾರ ಇರುವುದಿಲ್ಲ. ಮುಂದೆ ನಮ್ಮ ಸಮಾಧಿಗೂ ಕೂಡ ಜಾಗ ಇಲ್ಲದಂತಾಗುತ್ತೆ. ಆದ್ರಿಂದ ನಾವೆಲ್ಲ ಕೃಷಿ ಮಾಡಿಕೊಂಡು ಚೆನ್ನಾಗಿದ್ದೇವೆ, ಮುಂದೆಯೂ ಹೀಗೆ ಇರಲಿ, ನಮ್ಮನ್ನು ಹೀಗೆ ಬಿಟ್ಟು ಬಿಡಿ ಅಂತ ಹಂಚಿಪುರದ ಗ್ರಾಮಸ್ಥರು ಒತ್ತಾಯದ ಮೇರೆಗೆ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಫ್ರೆಂಡ್ಸ್, ನೋಡೋಣ ಬನ್ನಿ. ಸುಮಾರು BDA ವ್ಯಾಪ್ತಿಗೆ ಸುಮಾರು 59 ಗ್ರಾಮಗಳು ಒಳಪಡ್ತಾ ಇದೆ. ಸುಮಾರು ರಾಮನಗರ ತಾಲೂಕಿನ 45 ಗ್ರಾಮಗಳು ಹಾಗೂ ಹಾರೋಹಳ್ಳಿ ತಾಲೂಕಿನ 6 ಗ್ರಾಮಗಳು, ಬೆಂಗಳೂರು ದಕ್ಷಿಣ ತಾಲೂಕಿನ 8 ಗ್ರಾಮಗಳು ಈ ಒಂದು BDA ವ್ಯಾಪ್ತಿಗೆ ಬರ್ತಾ ಇದ್ದೇವೆ ಅಂತ ಹೊಸ ಒಂದು ನ್ಯೂಸ್ ಇದೆ. ಸೊ ಈ ಒಂದು <clears throat> hectare ಪ್ರದೇಶ, ಒಂದು ಹೆಕ್ಟರ್ ಪ್ರದೇಶ ಅಂದ್ರೆ 2.5 ಎಕರೆ ಫ್ರೆಂಡ್ಸ್. ಒಂದು ಸುಮಾರು 23,361 ಹೆಕ್ಟರ್ ಪ್ರದೇಶವನ್ನ ಇವರು ಭೂಸ್ವಾಧೀನಕ್ಕೆ ಹೊರಟಿರ್ತಾರೆ, ಅಂದ್ರೆ ಸರ್ಕಾರದ ಪರವಾಗಿ. ಹಾಗೆ ಫ್ರೆಂಡ್ಸ್, ಈ ಒಂದು ನ್ಯೂಸ್ನ ಕೇಳಿದ್ರೆ ನಿಮ್ಗೆ ಅನ್ಸುತ್ತೆ ಫ್ರೆಂಡ್ಸ್? ಹಾಗೆ ಫ್ರೆಂಡ್ಸ್, ಮುಂದೆ ನೋಡೋದಾದ್ರೆ ಯಾವೆಲ್ಲ ಗ್ರಾಮಗಳು ಈ ಒಂದು ವ್ಯಾಪ್ತಿಗೆ ಒಳಪಡ್ತವೆ ಅನ್ನೋದನ್ನ ನಾನು ನಿನ್ನೆ ವಿಡಿಯೋದಲ್ಲಿ ಹಾಕಿದ್ದೆ. ದಯವಿಟ್ಟು ಕ್ಷಮೆ ಇರಲಿ. ಆ ವಿಡಿಯೋ ಸ್ವಲ್ಪ ನಮಗೆ ಯೂಟ್ಯೂಬಿಂದ ಕಾಪಿರೈಟ್ ಬಂದಿರೋದ್ರಿಂದ ಕೆಲವು ಮ್ಯೂಸಿಕ್ನ ಡೌನ್ಲೋಡ್ ಮಾಡಿಬಿಟ್ಟಿದ್ದೆ. ಸೊ ಅದಕ್ಕೋಸ್ಕರ ಅದನ್ನ ತೆಗೆದಿದ್ದೀನಿ. ಸೊ ಅದು ಅಸ್ಪಷ್ಟವಾಗಿದೆ. ಹಾಗಾದ್ರೆ ಮುಂದಿನ ಈ ನೀವು ಕಮೆಂಟ್ ಮಾಡಿ ಫ್ರೆಂಡ್ಸ್, ಯಾವೆಲ್ಲ ಸ್ಥಳಗಳು ಅಂದ್ರೆ ಯಾವೆಲ್ಲ ಗ್ರಾಮಗಳು ಬರ್ತವೆ ಅನ್ನೋದನ್ನ ನಾನು ವಿಡಿಯೋ ಮಾಡಬೇಕಾ ಬೇಡವಾ ಅನ್ನೋದನ್ನ ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ಆ್ಯಸ್ ಎ ಯೂಟ್ಯೂಬರ್ ಆಗಿ ಕೆಲವು ತಪ್ಪುಗಳನ್ನ ಕೆಲವನ್ನ ಏನಾದರೂ ಇದ್ರೆ ಅದನ್ನ ದಯವಿಟ್ಟು ಕ್ಷಮಿಸಿ. ಸೊ ನನ್ನ ಒಂದು ಮಾಹಿತಿ ಪೂರ್ಣವಾಗಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ಮುಂದಿನ ಎಲ್ಲ ಅಪ್ಡೇಟ್ಗಳನ್ನ ನಾನು ಆದಷ್ಟು ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡಬೇಕು ಅಂತ ಮಾಡ್ತಾ ಇದ್ದೀನಿ. ಸೊ ನನ್ನ ಒಂದು ಸಣ್ಣ ಪ್ರಯತ್ನ, ತಪ್ಪಿದ್ರೆ ದಯವಿಟ್ಟು ಕ್ಷಮಿಸಿ. ಯಾವುದೇ ಒಂದು ಮುಂದಿನ ಅಪ್ಡೇಟ್ಗಳಿಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ಸೊ ಒಂದು ಹೆಕ್ಟರ್ ಪ್ರದೇಶ is equal to 2.5 ಎಕರೆ ಅಂತ ಹೇಳಿದ್ದೀನಿ. ಸುಮಾರು 23,361 ಹೆಕ್ಟರ್ ಪ್ರದೇಶ ಭೂಸ್ವಾಧೀನಕ್ಕೆ ಒಳಪಡುತ್ತದೆ ಅಂತ ನಾನು ಈ ಒಂದು ಮಾಹಿತಿಯನ್ನು ಪೇಪರ್ನಲ್ಲಿ ತಗೊಂಡು ಹೇಳ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ನ್ಯೂಸನ್ನು ನೀವು ಕೇಳಿದ್ದೀರಾ. ಸೊ ಯಾವುದೇ ರೀತಿಯ ಮುಂದಿನ ಅಪ್ಡೇಟ್ ಗ್ರೇಟರ್ ಬೆಂಗಳೂರು ಬಗ್ಗೆ, ಭೂ ಸ್ವಾಧೀನದ ಬಗ್ಗೆ, ಪಾದಯಾತ್ರೆಯನ್ನು ಸುಮಾರು ಬೈರಮಂಗಲದಿಂದ
ರಾಮನಗರದ ಜಿಲ್ಲಾ ಕಚೇರಿವರೆಗೂ ಪಾದಯಾತ್ರೆ ನಡೆಸಿ ಮನವಿ ಸಲ್ಲಿಸೋದಕ್ಕೆ ಎಲ್ಲರೂ ಕೂಡ ಒಗ್ಗೂಡಿ ಒಂದು ಪಾದಯಾತ್ರೆನ ಸಕ್ಸಸ್ ಮಾಡಿ ಅಂತ ಕೇಳ್ತಾ ಇದ್ದಾರೆ. ಸೊ ಇದೆಲ್ಲ ಕೂಡ ಭೂ ಸ್ವಾಧೀನದ ವಿರುದ್ಧ ಪಾದಯಾತ್ರೆಗೆ ಆಲ್ರೆಡಿ ನಿರ್ಧಾರ ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ ಫ್ರೆಂಡ್ಸ್.
ಓಕೆ ಫ್ರೆಂಡ್ಸ್, ಹಾಗಾದರೆ ಮುಂದಿನ ಒಂದು ಅಪ್ಡೇಟ್ಗಳನ್ನ ನಾನು ಮಾಡ್ತಾ ಹೋಗ್ತೀನಿ ಇದೇ ಒಂದು ಚಾನಲ್ನಲ್ಲಿ. Thank you.